ಕವಿತೆಯ ಶೀರ್ಷಿಕೆ: ಇರುಳ ಬಾಗಿಲಿಗೆ ಕಣ್ಣದೀಪ. ನೀನು ಮತ್ತೆ ಸಿಕ್ಕೇ ಸಿಗುವೆ ಎಂಬ ಭರವಸೆಯ ಬೆಳಕಿನಲ್ಲಿ ಕನಸು ಹೆರುತ್ತಿದ್ದೇನೆ. ಹುಡುಗಾಟಿಗೆಗೂ ಹುಸಿಯ ನುಡಿಯದಿರು, ಹಗ್ಗವೂ ಹಾವಾಗುವುದು. ದಿಬ್ಬಣದ ಸಂಭ್ರಮ ಹೃದಯಗೂಡಲಿ ಮನೆ ಮಾಡಿ ಇರುಳ ಬಾಗಿಲಿಗೆ ಕಣ್ಣ ದೀಪಗಳ ನಿಟ್ಟು ಕಾಯುತ್ತಿದ್ದೇನೆ. ಒಲವ ಗಂಧ ಗಾಳಿಯಲ್ಲಿ ಹೃದಯ ಬೆರೆಸಲು, ಒಲವು ಹುಚ್ಚು ಹೊಳೆಯೆಂದು ದೂಡದಿರು ಧೂಳಿನಲಿ. ಹಾಳು ಬಿದ್ದ ಎದೆಯ ದೇಗುಲಕ್ಕೊಮ್ಮೆ ಎದೆಗೊಟ್ಟು ಕೇಳು, ನಿನ್ನ ಸ್ಮರಣೆಯ ಹೊರತು ಅನ್ಯ ಸೊಲ್ಲು ಕೇಳದು ಇಲ್ಲಿ. ಹಸಿಗಾಯದ ರಸಿಕೆ ಹೆಸರಿಡಿದು ಕರೆಯುತ್ತಿದೆ, ಓ ಎನ್ನದೆ ಹೋಗದಿರು ಒಲವೇ. ಚೆಲುವಿಗೆ ಒಲವೇ ಆಭರಣ, ಬಿಂಕ ಬಿಗುವೆಂಬುದು ಹುಲುಸರವಿ. ಧನ್ಯವಾದಗಳು.